ನಮ್ಮ ಹತ್ರ ದುಡ್ಡಿದ್ರೆ ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೋದು, ನಮ್ಮ ಹತ್ರನೇ ಇಲ್ಲ ಅಂದರೆ ಹೆಂಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ? ನಾನು ಜೀವನ ಮಾಡ್ಬೇಕಂದ್ರೆ ಪ್ರೊಫೆಷ್ನಲ್ ಒಂದು ಕೆಲಸ ಮಾಡ್ತೇನೆ, ಸಾಕು ನನಗೆ ಅಷ್ಟು. ಬಟ್ ಯೂಟ್ಯೂಬ್ ಮಾಡೋದು, ಅಲ್ಲಿ ಬೈಸ್ಕೊಳ್ಳೋದು, ಉಗಿಸ್ಕೊಳ್ಳೋದು, ನಗ್ತಿರ್ತಾರೆ, ಇದನ್ನೆಲ್ಲ ಮಾಡೋಕೆ ಯಾಕೆ ಬೇಕಾಗಿತ್ತು ನಮಗೆ? ನನಗೆ ತುಂಬ ಜನಕ್ಕೆ ಹೆಲ್ಪ್ ಮಾಡ್ಬೇಕಂದ್ರೆ ತುಂಬ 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 ಆಸೆ ಇದೆ. ನೀವು ಯೂಟ್ಯೂಬರ್ ಆಗಲು ಕಾರಣವೇನು? ಮತ್ತೆ ಸ್ವಲ್ಪ ದಿನ ಓಡಾಡ್ತಾ ಇದ್ದೆ, ಅವಾಗಿನ ಯೂಟ್ಯೂಬರ್ ಇದ್ದಿಲ್ಲ. ಎಲ್ಲ ಏರಿಯಾ ಕಡೆ, ಕೋಟೆ ಆಂಜನೇಯ ದೇವಸ್ಥಾನ ಎಲ್ಲ ಕಡೆ ಓಡಾಡ್ತಾ ಇದ್ದೆ. ಅಲ್ಲಿ ತುಂಬ ಜನ ಬಡವ್ರು ನೋಡಿದೆ. ಬಸ್ ಸ್ಟ್ಯಾಂಡಲ್ಲಿ ಬಂದು ಹಿಂಗೆ ದುಡ್ಡು ಕೇಳ್ತಿದ್ರು, ಇಷ್ಟ ದುಡ್ಡು ಕೇಳ್ತಿದ್ರು, ಊಟ ಕೊಡಿಸಿ, ಬಾಳೆಹಣ್ಣು ಕೊಡಿಸಿ, ಬ್ರೆಡ್ ಕೊಡಿಸಿ ಅಂತ ಕೇಳ್ತಿದ್ರು. ಕೋಟೆ ಆಂಜನೇಯ ದೇವಸ್ಥಾನದ ಕೂಡ ತುಂಬ ಜನ ಭಿಕ್ಷೆ ಬೇಡ್ತಾ ಇದ್ರು. ಕಾನೂನು ಎಲ್ಲರಿಗೂ ಒಂದೇ ಅಂತಾರೆ, ಆದರೆ ಒಬ್ಬ ಯುವಕನ ಹೆಸರಲ್ಲಿ ಒಂದು ಕೇಸ್ ದಾಖಲೆ ಆದರೆ ಅವನಿಗೆ ಸರ್ಕಾರದ ಕಚೇರಿಗಳಲ್ಲಿ ಸಹ ಕಸ ಬಳಿಯುವ ಕೆಲಸ ಕೂಡ ಕೊಡಲ್ಲ. ಒಬ್ಬ ರಾಜಕಾರಣಿ ಭ್ರಷ್ಟ, ಕೊಲೆ, ಸುಲಿಗೆ ಹಲವಾರು ಕೇಸ್ ಇದ್ರು ಅವನಿಗೆ ರಾಜ್ಯವನ್ನೇ ಆಳುವ ಅವಕಾಶ ಕಲ್ಪಿಸ್ತಾರೆ. ಎಂತ ವಿಪರ್ಯಾಸ ಅಲ್ವಾ ಬ್ರೋ?
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಕೊನೆವರೆಗೂ ಖುಷಿಯಾಗಿರಿ ಗುರು. ಮತ್ತೊಮ್ಮೆ welcome back to Mr allrounder17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇನ್ನೊಂದು ಗುರು, ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನಾನು ಕನ್ನಡಕ ಹಾಕೊಂಡೇ ಮಾತಾಡ್ತೀನಿ ಬ್ರೋ, ಸ್ವಲ್ಪ ಕಣ್ಣು ನೋವಾಗಿದೆ, ಓಕೆನಾ? ಇದು ನನ್ನ ರಿಕ್ವೆಸ್ಟು, ಓಕೆನಾ? ಹಾಗೆ ಮೊದಲೇದಾಗಿ ನಮ್ಮ ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ವೀಡಿಯೋಸ್ ಮಾಡ್ತಾ ಇದ್ದೀನಿ. ಸಂಡೇ ಅಲ್ವಾ ಇವತ್ತು, ಸೊ ಯಾರೂ ಇಲ್ಲ ಮನೇಲಿ, ಒಬ್ಬನೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಡೈರೆಕ್ಟಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ಬಿಟ್ಟು ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ, ಉದಾಹರಣೆ ಕೊಡ್ತೀನಿ. ಎಲ್ಲ ಕಡೆ ದೇವರು ಇರಲ್ಲ ಅಂದ್ಬಿಟ್ಟೆ ಆ ದೇವರು ತಾಯಿನ ಸೃಷ್ಟಿ ಮಾಡ್ತಾನೆ. ಅದೇ ರೀತಿ ಎಲ್ರಿಗೂ ಸಿನಿಮಾದಲ್ಲಿ ಅವಕಾಶ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟೆ ಆ ದೇವರು Instagram, ಫೇಸ್ಬುಕ್ಕು, ಯೂಟ್ಯೂಬು, ಮೋಜು ಇವನ್ನೆಲ್ಲ ಸೃಷ್ಟಿ ಮಾಡ್ತಾನೆ. ಯಾಕಂದರೆ ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಕಲೆ ಅನ್ನೋದು ಇದ್ದೇ ಇರುತ್ತೆ. ಆ ಕಲೆನ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಒಬ್ಬರಿಗೆ ಡ್ಯಾನ್ಸ್ ಮಾಡೋ ಕಲೆ ಇರುತ್ತೆ, ಒಬ್ಬರಿಗೆ ಹಾಡು ಹೇಳೋ ಕಲೆ ಇರುತ್ತೆ, ಒಬ್ಬರಿಗೆ ಆ್ಯಕ್ಟಿಂಗ್ ಮಾಡೋ ಕಲೆ ಇರುತ್ತೆ. ಸೊ ಇಂಥವನ್ನ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ತಾ ಮೂಲಕ ನಮ್ಮ ಪ್ರತಿಭೆಗಳನ್ನು ತೋರಿಸ್ಕೋಬಹುದು. ಸೊ ಇದಕ್ಕೂ ನಾನು ಮಾಡ್ತಿರೋ ವಿಡಿಯೋಕ್ಕೂ ವ್ಯತ್ಯಾಸ ಏನಪ್ಪ ಅಂತ ಕೇಳ್ಬೋದು, ಇದೆ, ತುಂಬ ಇದೆ. ಇವಾಗ ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಏನಪ್ಪ ಅಂದರೆ, Instagram ಸ್ಟೋರಿಲಿ ಒಂದು ಆಪ್ಷನ್ ಇದೆ, ಆಸ್ಕ್ ಮಿ ಎ ಕ್ವಶನ್ ಅಂತ ಒಂದು ಆಪ್ಷನ್ ಇದೆ. ಅದನ್ನು ಹಾಕಿದ್ರೆ ನಮ್ಮ ಫಾಲೋವರ್ಸ್ ಆಗಿರ್ಬೋದು ಅಥವಾ ಬೇರೆ ಯಾರು ಆಗಿರ್ಬೋದು Instagram ಯೂಸ್ ಮಾಡೋರು, ಅದನ್ನು ಟ್ಯಾಪ್ ಮಾಡಿಬಿಟ್ಟು ನಮಗೆ ನಮ್ಮ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ಅಲ್ಲಿ ಮೆನ್ಷನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಆಸ್ಕ್ ಮಿ ಎ ಕ್ವಶನಲ್ಲಿ "How are you bro" ಅಂತ ಕಳಿಸ್ಬೋದು. ನಾನು ಅದಕ್ಕೆ ರೆಸ್ಪಾನ್ಸ್ ಹಾಗೆ ಸ್ಟೋರಿನಲ್ಲೇ ಮಾಡ್ಬೋದು, "I am good, I'm ಚೆನ್ನಾಗಿದ್ದೀನಿ" ಅಂದ್ಬಿಟ್ಟು ಆ ಥರ ಮಾಡ್ಬೋದು. ಅದೇ ರೀತಿಯಾಗಿ ಅವ್ರಿಗೆ ಏನು ಅನಿಸುತ್ತಾ ನಮ್ಮ ಬಗ್ಗೆ, ಅಥವಾ ನಮ್ಮ ಬಗ್ಗೆ ಏನಾದ್ರು ಡೌಟ್ ಇದ್ದರೆ, ನಮ್ಮಿಂದ ಏನಾದ್ರು ಎಕ್ಸ್ಪೆಕ್ಟೇಷನ್ ಇದ್ದರೆ, ಸೊ ನಮ್ಗೆ ಏನಾದರೂ ಹೇಳೋಕ್ಕೆ ಬಯಸಿದ್ರೆ ಆಸ್ಕ್ ಮಿ ಎ ಕ್ವಶನಲ್ಲಿ ಟೈಪ್ ಮಾಡಿ ಕಳಿಸಿದ್ರೆ ನಾವು ಡೈರೆಕ್ಟಾಗಿ ಅದನ್ನು ಸ್ಟೋರಿನಲ್ಲೇ ಅವ್ರಿಗೆ ಮೆನ್ಷನ್ ಮಾಡಿ ಆನ್ಸರ್ ಮಾಡ್ಬೋದು. ಬಟ್ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಹೊಸದಾಗಿ ಹೊಸ ರೀತಿಯಾಗಿ ಟ್ರೈ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಶನಿವಾರ ದಿನ ಹಾಕಿದ್ದೆ ಆಸ್ಕ್ ಮಿ ಎ ಕ್ವಶನ್ ಅಂದ್ಬಿಟ್ಟು. ಇದು ಇವಾಗಲ್ಲ, ಪ್ರತಿ ಶನಿವಾರ ಕೂಡ ಇನ್ಮೇಲಿದ್ದ ಈ ಥರ ವೀಡಿಯೋಸ್ ಮಾಡ್ತಾ ಹೋಗ್ತೀನಿ. Because ಈ ಥರ ವಿಡಿಯೋ ನಾನು ನೋಡಿರೋ ಮಟ್ಟಿಗೆ ಯಾರೂ ಮಾಡಿಲ್ಲ. ಫಸ್ಟ್ ಟೈಮ್ ನಾ ಮಾಡ್ತಾ ಇರೋದು. ಏನೋ ಗೊತ್ತಿಲ್ಲ, ಮಾಡಿರ್ಬೋದೇನೋ, ಬಟ್ ನಾನಂತೂ ಯಾವತ್ತೂ ನೋಡೇ ಇಲ್ಲ. ಓಕೆನಾ? ಇವಾಗ ಪ್ರಶ್ನೆ ಕಳ್ಸವ್ರೆ, ಆ ಪ್ರಶ್ನೆಗೆ ವಿಡಿಯೋ ಮುಖಾಂತರ ಉತ್ತರ ಕೊಡೋಣ. ಯಾಕಂದರೆ ಇದರಿಂದ ಪಾಪ ಅಷ್ಟೊಂದೆಲ್ಲ ಟೈಮ್ ಕೊಟ್ಬಿಟ್ಟು ನಿಮಗೆ ಮೆಸೇಜ್ ಎಲ್ಲ ಹಾಕಿರ್ತಾರೆ, ಅವ್ರ ಹೆಸರು ಕೂಡ ವಿಡಿಯೋದಲ್ಲಿ ಬರೋದು ಬೇಡವಾ ಬ್ರೋ? ಬರಬೇಕಲ್ವಾ? ಹಾಗಾಗಿ ಅವರ ಪ್ರಶ್ನೆಗೆ ವಿಡಿಯೋ ಮುಖಾಂತರನೇ ಉತ್ತರ ಕೊಡೋಣ. ಓಕೆನಾ? ಮೊದಲನೆಯ ಪ್ರಶ್ನೆ ಆಸ್ಕ್ ಮಿ ಎ ಕ್ವಶನಲ್ಲಿ Instagram ಲ್ಲಿ, ಹಲೋ ಚಿನ್ನ, ನಾನು ನಿನ್ನ ಲವ್ ಮಾಡ್ತೀನಿ, I love you ಮುದ್ದು, ನೀ ನನಗೆ ಇಷ್ಟ. ಓ ಮೈ ಗಾಡ್! ಈ ಮೆಸೇಜನ್ನು ಬಸವರಾಜ್ ಗೌಡ 25 ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. ಬಟ್ ಒಂದು ನೆನಪಿರಲಿ, ಪ್ರೀತಿ ಅಂದರೆ ಕೇವಲ ಹುಡುಗ ಹುಡುಗಿ ಮಧ್ಯೆ ಇರೋದು ಪ್ರೀತಿ ಅಂತ ತಿಳ್ಕೊಬೇಡಿ. ಪ್ರೀತಿ ಅಂದರೆ ಬ್ರದರ್ ಲವ್ ಇರುತ್ತೆ, ಸಿಸ್ಟರ್ ಲವ್ ಇರುತ್ತೆ, ಮದರ್ ಲವ್ ಇರುತ್ತೆ. ಕೆಲವೊಬ್ಬರು ಪ್ರಾಣಿಗಳ ಮೇಲೆ ತೋರಿಸ್ತಾರೆ, ಫ್ರೆಂಡ್ಸ್ ಮೇಲೆ ತೋರಿಸ್ತಾರೆ. ಇದೆಲ್ಲ ಪ್ರೀತಿನೇ. ಸೊ ನನಗೆ ಬಸವರಾಜ್ ಅವರು ಕಳಿಸಿದ್ದಾರೆ, ಹಲೋ ಚಿನ್ನ, ನಾನು ನಿನ್ನ ಲವ್ ಮಾಡ್ತೀನಿ, I love you ಮುದ್ದು, ನೀ ನನಗೆ ಇಷ್ಟ. ಲವ್ you to Basavaraj ಅವರೇ. ಕೊನೆಯವರೆಗೂ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇದೇ ಥರ ಇರಲಿ, ಹಾಗೆ ನಮ್ಮ ಪ್ರೀತಿ ಕೂಡ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಸಮಯ ಕೊಟ್ಬಿಟ್ಟು ಆಸ್ಕ್ ಮಿ ಎ ಕ್ವಶನಲ್ಲಿ ಇಷ್ಟೊಂದು ಲಾಂಗಾಗಿ ಮೆಸೇಜ್ ಕಳಿಸಿದ್ದೀರಾ, thank you so much bro. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. MX Dhanu King 200 ಅವರು, ಬ್ರೋ ನೀವು ತುಂಬ ಚೆನ್ನಾಗಿ ಮಾತಾಡಿಸ್ತೀರಾ ಆ್ಯಂಡ್ ನಮಗೆ ಅದೇ ಸಾಕು bro. MX Dhanu King 200, thank you so much bro. ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡದೆ ಚೆನ್ನಾಗಿ ಮಾತಾಡ್ತೀರಾ, ಅಷ್ಟೇ ಸಾಕು ಅಂತ ಹೇಳಿದ್ದೀರಾ. ಬಟ್ ಏನಂದರೆ ಬ್ರೋ, ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ, ನಿಮ್ಗಂತಲ್ಲ, ವಿಡಿಯೋ ನೋಡ್ತಿರೋರು ಎಲ್ರಿಗೂ ಒಂದು ಕ್ಲಾರಿಟಿ ಕೊಡ್ತೀನಿ. ನನಗೆ ಲೈಫಲ್ಲಿ ಕ್ಲಾರಿಟಿ ಸಿಕ್ಕಿದೆ. ಸೊ ನಮ್ಮ ಲೈಫ್ ಅನ್ನೋದು ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ, ಯಾವ ಟೈಮಲ್ಲಿ ಹೊಡೆದೋಗುತ್ತೋ ಗೊತ್ತಿರಲ್ಲ. ಸೊ ಇರೋವರೆಗೂ, ನಾವು ಎಲ್ಲಿವರೆಗೂ ಬದುಕಿರ್ತೀವೋ ಅಲ್ಲಿವರೆಗೂ ಎಲ್ಲರ ಜೊತೆ ಖುಷಿಯಾಗಿರೋಣ, ಎಲ್ಲರ ಜೊತೆ ನಗ್ನಗ್ತಾ ಮಾತಾಡ್ತಾ, ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರೋಣ. ಸೊ ಹಂಗಾಗಿ ನಾನು ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ತೀನಿ, ನಮ್ಮ ಫ್ಯಾಮಿಲಿ ಮೆಂಬರ್ ಥರ ಟ್ರೀಟ್ ಮಾಡ್ತೀನಿ. ನನ್ನ ಲೈಫಲ್ಲಿ ಯಾರಾದರೂ ಬರಲಿ, ಫ್ರೆಂಡ್ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು ಅಥವಾ ನಮ್ಮ ಯಾರಾದರೂ ಆಗಿರ್ಬೋದು, ನಮ್ಮ ಯಾರು ಪ್ರೀತಿಯಿಂದ ಮಾತಾಡಿಸ್ತಾರ ಅವ್ರನ್ನ ನಾನು ಪ್ರೀತಿಯಿಂದನೇ ಮಾತಾಡಿಸ್ತೀನಿ. ಅವ್ರು ನನಗೆ ಏನಾದರೂ ಜೋರು ಜೋರಾಗಿ ಮಾತಾಡೋದು, ಆವಾಜ್ ಹಾಕೋದು ಮಾಡಿದ್ರು ಕೂಡ ನಾನು ಅಕ್ಸೆಪ್ಟ್ ಮಾಡ್ತೇನೆ. ನಾನು ಪ್ರೀತಿಯಿಂದಲೇ ಮಾತಾಡಿಸ್ತೀನಿ. Because ನನಗೆ ಯಾರ ಹತ್ರನೂ ಶತ್ರುತ್ವ ಕಟ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ನನಗೆ ಎಲ್ಲರ ಪ್ರೀತಿನೂ ಬೇಕು. ಸೊ ಹಂಗಾಗಿ ನಾನು ಎಲ್ಲರ ಜೊತೆ ಮಾತಾಡ್ತೀನಿ ಬ್ರೋ ಪ್ರೀತಿಯಿಂದ. Thank you so much MX Dhanu King 200 ನಿಮ್ಮ ಸಮಯ ಕೊಟ್ಬಿಟ್ಟು ನಮಗೆ ಮೆಸೇಜ್ ಮಾಡಿದ್ದಕ್ಕೆ. ಮತ್ತು ಮುಂದಿನ ಪ್ರಶ್ನೆ, ಯಾಕೆ ಬ್ರೋ ಹರಪನಹಳ್ಳಿ ವಿಡಿಯೋ ಮಾಡ್ತಿಲ್ಲ? ಯಾರಾದರೂ ಏನಾದರೂ ಹೇಳಿದ್ದಾರ ಬ್ರೋ ವಿಡಿಯೋ ಮಾಡಬೇಡ ಅಂತ ಹೇಳಿ ಅಂತ? ಓ ಮೈ ಗಾಡ್, ಈ ಮೆಸೇಜನ್ನು ಪರಶುರಾಮ್ 6360364106 ಅವರು ಈ ಮೆಸೇಜ್ ಕಳಿಸಿದವ್ರೆ. ಯಾಕೆ ಬ್ರೋ ಹರಪನಹಳ್ಳಿ ವಿಡಿಯೋ ಮಾಡ್ತಿಲ್ಲ, ಯಾರಾದರೂ ಏನಾದರೂ ಹೇಳಿದಾರ ಬ್ರೋ ನಿಮಗೆ ವಿಡಿಯೋ ಮಾಡಬೇಡ ಅಂತ ಹಾಕವ್ರೆ. ಪರಶುರಾಮ್ ಅವರೇ, ಪ್ರಾಮಿಸ್ಲಿ ಯಾರು ಕೂಡ ನಿಮ್ಗೆ ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ. ಇನ್ನು ಎಲ್ಲರೂ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಿರ್ತಾರೆ. ಬಟ್ ಸಮಸ್ಯೆ ಏನಾಗಿದೆ ಅಂದರೆ, ಇಲ್ಲಿ ನಾನು ರೀಸೆಂಟಾಗಿ ಒಂದು ಕೆಲಸಕ್ಕೆ ಸೇರಿಕೊಂಡೆ. ಆ ಕೆಲಸದ ಒತ್ತಡದಿಂದ ಟೈಮೇ ಸಿಗ್ತಿಲ್ಲ ವಿಡಿಯೋ ಮಾಡೋಕ್ಕೆ. ಏನಂದರೆ ಜೀವನಕ್ಕೆ ಏನಾದರೂ ಒಂದು ಬೇಕಲ್ವ ಬ್ರೋ ಕೆಲಸ. ಸೊ ಅದನ್ನು ಮಾಡೋಕ್ಕೋಸ್ಕರ ಒಂದು ಕೆಲಸಕ್ಕೆ ಸೇರಿಕೊಂಡೆ. ಆ ಕೆಲಸದಲ್ಲಿ ನನಗೆ ಟೈಮ್ ಅನ್ನೋದು ತುಂಬ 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 ಕಡಿಮೆ ಸಿಕ್ತು. ಸೊ ಆ ಕಾರಣಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಬ್ರೋ, ಆದಷ್ಟು ಬೇಗ ಹರಪನಹಳ್ಳಿಲಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸಮಯ ಫ್ರೀ ಮಾಡಿಕೊಂಡು ನಿಮಗಾಗಿ, ನಮ್ಮ ಹರಪನಹಳ್ಳಿಯ ಜನತೆಗಾಗಿ, ಹರಪನಹಳ್ಳಿಯ ಡೆವಲಪ್ಮೆಂಟ್ಗಾಗಿ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಸಮಯ ಕೊಟ್ಬಿಟ್ಟು ಈ ಪ್ರಶ್ನೆ ಮಾಡಿದ್ದೀರಾ, thank you so much bro react ಮಾಡಿದ್ದಕ್ಕೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಬ್ರದರ್, ನೀವು ನಮ್ಮ HP ಹಳ್ಳಿಗೆ ದೊಡ್ಡ ಟಾಪ್ ಸ್ಟಾರ್ ಆಗಬೇಕು ಆ್ಯಂಡ್ ನಾವೆಲ್ಲ ನಿಮಗೆ ಯಾವಾಗಲೂ ಸಪೋರ್ಟ್ ಇರ್ತೀವಿ, ಯಾರು ಏನೇ ಅಂದರು. Oh, thank you, thank you, thank you so much bro. Krish S1516 ಅವರು ಈ ರೆಸ್ಪಾನ್ಸ್ ಮಾಡಿದ್ದಾರೆ. ಬ್ರದರ್, ನೀವು ಹರಪನಹಳ್ಳಿಗೆ ದೊಡ್ಡ ಸ್ಟಾರ್ ಆಗಬೇಕು ಬ್ರೋ, ಯಾರೇನೇ ಅಂದರೂ ಕೂಡ ನಾವು ನಿಮ್ಮ ಸಪೋರ್ಟಿಗೆ ಇರ್ತೀವಿ ಅಂತ ಹೇಳಿದ್ದಾರೆ. Thank you so much bro. Actually try ಮಾಡ್ತೀನಿ ಬ್ರೋ, ಪ್ರಯತ್ನ ಅಷ್ಟೇ ನಮ್ಮದು. ನಾನು ಜಸ್ಟು ವೀಡಿಯೋ ಮಾಡ್ತೀನಿ ಅಷ್ಟೇ, ಜಸ್ಟು ವೀಡಿಯೋ ಮಾಡ್ತೀನಿ ಬ್ರೋ, ಇನ್ನು ಬೇರೆ ಏನು ಮಾಡಲ್ಲ. ಅದನ್ನು viral ಮಾಡೋದು, ನೋಡೋದು, ಶೇರ್ ಮಾಡೋದೆಲ್ಲ ನಮ್ಮ ಜನರಿಗೆ ಬಿಟ್ಟಿರೋದು, ನಮ್ಮ ಕರ್ನಾಟಕ ಜನರಿಗೆ ಬಿಟ್ಟಿರೋದು. ಸೊ ಅವ್ರು ಬೆಳೆಸಿದ್ರೆ ನಾನು ಬೆಳಿತೀನಿ ಬ್ರೋ, ಅವ್ರು ಬೆಳೆಸಿಲ್ಲ ಅಂದರೆ ನಾನು ಬೆಳೆಯಲ್ಲ. Because ನಿಮ್ಮಿಂದ ನಾವು ಬ್ರೋ. ನನಗೆ ತುಂಬ ಖುಷಿ ಆಗುತ್ತೆ ಈ ಥರ ಲೆವೆಲೆಲ್ಲ ನಾನು ನೋಡಬೇಕಂತ ಆಸೆ ಇದೆ ಅಲ್ವಾ, ಸಾಕು ಬ್ರೋ. ನಿಜವಾಗ್ಲೂ ನಾನು ಎಲ್ಲ ಹೋಗ್ಬಿಟ್ಟೆ ಬ್ರೋ, ಆನೆಸ್ಟ್ಲಿ ತುಂಬ ಖುಷಿ ಆಯಿತು. Thank you so much Krish S1516 ಅವರೇ, ನಿಮ್ಮ ಸಮಯ ಕೊಟ್ಬಿಟ್ಟು. ಬಟ್ ಅದರಲ್ಲೂ ಎಸ್ಪೆಷಲಿ ಟಾಪ್ ಸ್ಟಾರ್ ಆಗಬೇಕಂತ ಮೆಸೇಜ್ ಹಾಕಿದ್ದೀರಾ. ಖಂಡಿತ ಬ್ರೋ, ಪ್ರಯತ್ನ ಮಾಡ್ತೀನಿ ಬ್ರೋ. ಪ್ರಯತ್ನ ಮಾತ್ರ ನಮ್ಮದು, ಬೆಳೆಸೋದು ಬಿಡೋದಲ್ಲ ಜನರಿಗೆ ಬಿಟ್ಟಿದ್ದು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಯಕರು ಹುಡುಗ, ಗೋವಾ ಹೇಗೆ ಅನಿಸ್ತು ಬ್ರೋ?
ಆ್ಯಕ್ಚುಲಿ ರೀಸೆಂಟಾಗಿ ನಾವು ಗೋವಾಕ್ಕೆ ಹೋಗಿದ್ವಿ, ಅದು ಫ್ಯಾಮಿಲಿ ಜೊತೆ ನಾವು ಹೋಗಿದ್ದೆ ಟ್ರಿಪ್ಪು, ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ, ಮಿನಿ ಬಸ್ ಮಾಡ್ಕೊಂಬಿಟ್ಟು. ಗೋವಾ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಬೀಚಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆದರೆ ಒಂದು ಡಿಫಾಲ್ಟ್ ಏನಂದರೆ ಅಲ್ಲಿ ಊಟ ಚೆನ್ನಾಗಿರಲ್ಲ ಬ್ರೋ, ಪ್ರಾಮಿಸ್ಲಿ ಊಟ ನನಗೆ ಇಷ್ಟ ಆಗಲಿಲ್ಲ. ಇನ್ನು ಡ್ರಿಂಕ್ಸ್ ಹ್ಯಾಬಿಟ್ ಇರೋರು, ಮದ್ಯಪ್ರಿಯರು ಇದ್ದರೆ ಅವ್ರಿಗೆ ಓಕೆ ಗೋವಾ. ಡ್ರಿಂಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಲಿಟ್ಲು ಬಿಟ್ಟು ಹೇಳ್ತಾರೆ ಎಲ್ಲರೂ ಕಡಿಮೆ ರೇಟಿಗೆ ಎಣ್ಣೆ ಸಿಗುತ್ತೆ ಅಂದ್ಬಿಟ್ಟು. ತೀರಾ ಕಡಿಮೆ ರೇಟಿಗೆಲ್ಲ ಬ್ರೋ, ಸ್ವಲ್ಪ ಕಡಿಮೆ ರೇಟಿಗೆ ಮಾತ್ರ ಸಿಗುತ್ತೆ, ಸ್ವಲ್ಪ ಮಾತ್ರ ಡಿಸ್ಕೌಂಟ್ ಇರುತ್ತೆ. ಬಟ್ ಊಟ ಚೆನ್ನಾಗಿರಲ್ಲ ಬ್ರೋ. ಬಟ್ ನನಗೆ ಅನ್ಸುತ್ತೆ ಒಂದೇ ಗೋವಾಕ್ಕೆ ಹೋದ್ಮೇಲೆ ಒಂದು ಸಾಂಗ್ ಹೇಳ್ಬಿಡ್ತೀನಿ. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏಳೇಳು ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು. ನಿಜ ಅಲ್ವಾ? ಈ ಸಾಂಗು ಖಂಡಿತ ಅರ್ಥಪೂರ್ಣ ಆಗಿದೆ. ನಾವೆಲ್ಲೇ ಹೋದ್ರೂ ಕೂಡ, ಬೇರೆ ರಾಜ್ಯಕ್ಕೆ ಹೋಗಲಿ, ಬೇರೆ ದೇಶಕ್ಕೆ ಹೋಗಲಿ, ನಮಗೆ ಕಂಫರ್ಟಬಲ್ ಅಂದರೆ ನಾವು ಹುಟ್ಟಿ ಬೆಳೆದಿರೋ ಊರು ಅಂದರೆ ನಮ್ಮೂರು. ಸೊ ನನಗೆ ಎಂಜಾಯ್ಮೆಂಟ್ ಮಾಡಿದೆ ಬೀಚಲ್ಲಿ, ಬಟ್ ಅದು ಮಾತ್ರ ಇಷ್ಟ ಆಗಿದ್ದು. ಅದು ಬಿಟ್ಟರೆ ಫುಡ್ ಆಗಿರ್ಬೋದು ಇಷ್ಟ ಆಗಿಲ್ಲ ಬ್ರೋ. ಕಲ್ಚರು ಕೂಡ ಓಕೆ, ಅವ್ರ ಕಲ್ಚರು ಓಕೆ ಗುಡ್ಡು, ಬಟ್ ನಮ್ಮ ಕರ್ನಾಟಕನ ಹೆಂಗೆ ಬಿಟ್ಕೊಡೋಕ್ಕಾಗತ್ತೆ ಅಲ್ವಾ? ನಮ್ಮ ಕರ್ನಾಟಕನೇ ಬೆಸ್ಟು ಬ್ರೋ. ಬಟ್ ಎಂಜಾಯ್ ಮಾಡಿದ್ವಿ ಬೀಚಲ್ಲಿ. ಸೊ ಈ ಥರ ಫೀಲ್ ಕೊಡ್ತು. ಮುಂದಿನ ಪ್ರಶ್ನೆ, ಬ್ಯಾಡ್ ಬಾಯ್ ಮನು 178, ಹರಪನಹಳ್ಳಿ ಚರಿತ್ರೆ ಬಗ್ಗೆ ಹೇಳಿ. ಓ ಖಂಡಿತ ಬ್ರೋ, ಇದ್ರ ಬಗ್ಗೆ ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನನ್ನ ಹತ್ರ ಒಂದು ಬುಕ್ ಇದೆ, ಹರಪನಹಳ್ಳಿ ಹಲವು 11 ಅಂದ್ಬಿಟ್ಟು ಒಂದು ಬುಕ್ ಇದೆ, ಅದನ್ನು ಸ್ಟಡಿ ಮಾಡ್ತಾ ಇದ್ದೀನಿ. ಬಟ್ ಅದರಲ್ಲಿ ಅಷ್ಟೊಂದು ಪರ್ಫೆಕ್ಟಾಗಿ ಇತಿಹಾಸ ಕೊಟ್ಟಿಲ್ಲ ಬ್ರೋ ಚರಿತ್ರೆ ಬಗ್ಗೆ. ನಾನು ಹುಡುಕ್ತಾ ಇದ್ದೀನಿ, ಲೈಬ್ರರಿಲಿ ಒಂದು ಕೇಳೋದು ಬ್ಯಾಲೆನ್ಸ್ ಇದೆ, ಅಲ್ಲೊಂದು ಕೇಳ್ತೀನಿ. ಸಿಕ್ಕ ತಕ್ಷಣ ಆದಷ್ಟು ಬೇಗ ಎಷ್ಟಾದರೂ ಕಷ್ಟ ಆಗಲಿ ಅಧ್ಯಯನ ಮಾಡಿಬಿಟ್ಟು ನಿಮ್ಮ ಮುಂದೆ ಆದಷ್ಟು ಬೇಗ ವಿಡಿಯೋ ರೂಪದಲ್ಲಿ ಇತಿಹಾಸವನ್ನು ತರ್ತೀನಿ ಬ್ರೋ. ಓಕೆನಾ ಬ್ಯಾಡ್ ಬಾಯ್ ಮನು ಅವರೇ? ಹರಪನಹಳ್ಳಿ ಬಗ್ಗೆ ತುಂಬ ಕೇರ್ ಮಾಡಿದ್ದೀರಾ, thank you so much bad boy Manu 178 ಅವರೇ. ಓಕೆ, ಮುಂದಿನ ಪ್ರಶ್ನೆ ಅಮೀರ್ ಅಮೀರ್ ಕೇಳಿದರೆ, ನಿಮ್ಮ ಊರು ಯಾವುದು ಬ್ರೋ ಅಂತ. ಆ್ಯಕ್ಚುಲಿ ಎಲ್ರಿಗೂ ಡೌಟ್ ಇರುತ್ತೆ ಯಾವುದು ನಿಮ್ಮ ಊರು ಅಂತ ಎಲ್ಲರೂ ಕೇಳ್ತವ್ರೆ. ನಿಜ ಹೇಳ್ತಿದ್ದೀನಿ ಇವಾಗ, ನಮ್ಮದು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ನೀಲಗುಂದ ಅನ್ನೋ ಊರು. ಬಟ್ ನಾನು ಎಲ್ಲೇ ಹೋದ್ರೂ ಕೂಡ ರೆಪ್ರೆಸೆಂಟ್ ಮಾಡೋದು ಹರಪನಹಳ್ಳಿನ. ನಾನು ಬೆಂಗಳೂರಲ್ಲಿ ಹೋದ್ರೂ ಕೂಡ ಹರಪನಹಳ್ಳಿ ಅಂತ ಹೇಳ್ಕೊತೀನಿ, ನಾನು ಗೋವಾಕ್ಕೆ ಹೋದ್ರೂ ಕೂಡ ಹರಪನಹಳ್ಳಿ ಅಂತ ಹೇಳ್ಕೊತೀನಿ. Because ಒಂದು ತಾಲೂಕು ಹೆಸರು ಮೆನ್ಷನ್ ಮಾಡಿದ್ರೆ ಸಾಕು ಗುರು, ನಮ್ಮೂರ ಹೆಸರು ಬಂದಂಗೆ ಅಲ್ಲಿ. ನಾನು ಇವಾಗೇನೋ ಸಣ್ಣ ಮಟ್ಟದಲ್ಲಿದ್ದೀನಿ, ಹಂಗಾಗಿ ತಾಲೂಕನ್ನ ರೆಪ್ರೆಸೆಂಟ್ ಮಾಡ್ತೀನಿ. ಹಾಗೂ ದೊಡ್ಡ ಮಟ್ಟಕ್ಕೆ ಏನಾದರೂ ಹೋದರೆ ಅಲ್ಲಿ ನಮ್ಮ ಡಿಸ್ಟಿಕ್ ವೈಸ್ ಕರೀತಾರೆ. ಫಾರ್ ಎಕ್ಸಾಂಪಲ್ ನಮ್ದು ಈಗ ವಿಜಯನಗರ ಡಿಸ್ಟಿಕ್ ಇದೆ, ಸುಮಂತ್ ಫ್ರಮ್ ವಿಜಯನಗರ ಡಿಸ್ಟಿಕ್ ಅಂತ ಕರೀತಾರೆ. ಬಟ್ ಆ ಲೆವೆಲ್ಗೇನೂ ಹೋಗಿಲ್ಲ, ನಿಮ್ಮ ಆಶೀರ್ವಾದ ಇದ್ದರೆ ಹೋಗ್ಬೋದು ಅನ್ಕೊಂಡಿರ್ತೀನಿ. ಬಟ್ ನಮ್ಮೂರು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ನೀಲಗುಂದ ಬ್ರೋ. Pin code 583213. ಓಕೆನಾ? ಕ್ಲಾರಿಟಿ ಸಿಗ್ತಾ?
ಮುಂದಿನ ಪ್ರಶ್ನೆ, ಪ್ರವೀಣ್ ಪ್ರಿನ್ಸ್ ಅವರು, ನೀವು ಯೂಟ್ಯೂಬರ್ ಆಗಲು ಕಾರಣವೇನು ಮತ್ತು ನೀವು ಯೂಟ್ಯೂಬರ್ ಆಗಲು ಸಾಥ್ ಕೊಟ್ಟವರು ಯಾರು? ಪ್ರವೀಣ್ ಪ್ರಿನ್ಸ್ ಅವರು ಈ ಕ್ವಶನ್ ಕೇಳಿದ್ದಾರೆ. ಪ್ರವೀಣ್ ಅವರೇ, ಈ ಪ್ರಶ್ನೆ ನಾನು ಕೊನೆಯದಾಗಿ ಉತ್ತರ ಕೊಡ್ತೀನಿ, if you don't mind, because ತುಂಬ ತುಂಬ ಯೋಚನೆ ಮಾಡಿ ಅದಕ್ಕೆ ಆನ್ಸರ್ ಮಾಡಬೇಕು. ಓಕೆನಾ ಬ್ರೋ? ಓಕೆ, ಮುಂದಿನ ಪ್ರಶ್ನೆ, ಬಾಸ್ ಡ್ಯಾಮೇಶ್. ಡ್ಯಾಮೇಶ್ ಅಂದರೆ ಗೊತ್ತಿರ್ಬೋದು, ನಾನು ಟಾಪ್ ಫ್ಯಾನ್ ಆಫ್ the month ಅದೊಬ್ಬರನ್ನ select ಮಾಡಿಬಿಟ್ಟು RCB Jersey ಕೊಟ್ಟಿದ್ದೆ, ಅವರೇ ಡ್ಯಾಮೇಶ್ ಅವರು. ಲವ್ you ಅಣ್ಣಯ್ಯ, ಆರಾಮಿರಿ ಅಂತ ಕಳಿಸಿದ್ದಾರೆ. ಲವ್ you to bro, ನೀವು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಕ್ಚುಲಿ ತುಂಬ ಮುಗ್ಧ ಹುಡುಗ ಇವನು, ರೈತ ಕೂಡ. ನನಗಂತೂ ತುಂಬ ಖುಷಿ ಆಗುತ್ತೆ ಅವ್ನು ಮೀಟ್ ಮಾಡಿದ್ದು ನೋಡಿ. ಓಕೆ, ಮುಂದಿನ ಪ್ರಶ್ನೆ, the name is ಜುಪಿ ಅವರು ಮೆಸೇಜ್ ಕಳಿಸಿದ್ದಾರೆ. ತುಂಬ ದೊಡ್ಡದಾಗಿದೆ ಮೆಸೇಜ್, ಆದರೆ ಹೇಳ್ತೀನಿ. ಕಾನೂನು ಎಲ್ಲರಿಗೂ ಒಂದೇ ಅಂತಾರೆ, ಆದರೆ ಒಬ್ಬ ಯುವಕನ ಹೆಸರಲ್ಲಿ ಒಂದು ಕೇಸ್ ದಾಖಲೆ ಆದರೆ ಅವನಿಗೆ ಸರ್ಕಾರದ ಕಚೇರಿಗಳಲ್ಲಿ ಸಹ ಕಸ ಬಳಿಯುವ ಕೆಲಸ ಕೂಡ ಕೊಡಲ್ಲ. ಒಬ್ಬ ರಾಜಕಾರಣಿ ಭ್ರಷ್ಟ, ಕೊಲೆ, ಸುಲಿಗೆ ಹಲವಾರು ಕೇಸ್ ಇದ್ರೂ ಅವನಿಗೆ ರಾಜ್ಯವನ್ನೇ ಆಳುವ ಅವಕಾಶ ಕಲ್ಪಿಸ್ತಾರೆ. ಎಂಥ ವಿಪರ್ಯಾಸ ಅಲ್ವಾ ಬ್ರೋ? ಖಂಡಿತ ನಿಜ ಬ್ರೋ. ಒಂದು ನೆನಪಿಟ್ಕೊಳ್ಳಿ, ಈ ವಿಡಿಯೋ ನೋಡ್ತಿರೋರು, ಒಬ್ಬ ಸಾಧಾರಣ ಯುವಕ ತನ್ನ ಹೆಸರಲ್ಲಿ ಒಂದು ಕೇಸು ದಾಖಲಾದರೆ ಅವನು ಸರ್ಕಾರಿ ಕೆಲಸ ಪಡೆಯಲು ಅರ್ಹನಲ್ಲ, ಯೋಗ್ಯನಲ್ಲ ಅಂದ್ಬಿಟ್ಟು ಸರ್ಕಾರ ಡಿಸೈಡ್ ಮಾಡುತ್ತೆ. ಆದರೆ ಸರ್ಕಾರವನ್ನು ಆಳೋರೆ ಭ್ರಷ್ಟರು, ಕೊಲೆ, ಸುಲಿಗೆ ಈ ಥರ ತುಂಬ ಕೇಸ್ ಇರುತ್ತೆ ಅವ್ರ ಮೇಲೆ. ಬಟ್ ಆದರೂ ಕೂಡ ಅವರು ನಮ್ಮನ್ನು ಆಳ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಆದವರು ಯಾರು? ಇನ್ಯಾರು? ನಾವೇ ಎಜುಕೇಟೆಡ್ಸ್ ಅಂತ ಕರಿತೀವಲ್ವ, ಓದಿರ್ತೀವಲ್ವ, ಇದಕ್ಕೆಲ್ಲ ನಾವೇ ಕಾರಣ. ನಾವು ತಿಳಿದಂಥರಾಗಿ ಕೂಡ ಅವರಿಗೆ ಓಟ್ ಹಾಕಿ ಗೆಲ್ಲಿಸಿ ಮೇಲಕ್ಕೆ ತಗೊಂಡು ಹೋಗ್ತೀವಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಶಂಕರ್ ವಂಡ್ರು ಅಂತ ಇದೆ. ಬ್ರೋ, ನಿಮ್ಮದು ಯಾವ village? One of the best inspiration man bro ನೀವು. ಮೊದಲನೇದಾಗಿ ನಮ್ಮ ವಿಲೇಜ್ ಹೇಳ್ತೀನಿ. ನಮ್ಮ ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, Neelagunda, 583213 pin code. But one of the best inspiration ಅಂತ ಕಳಿಸಿದ್ದಾರೆ. Thank you so much bro. Inspiration ಆಗಿ ತಿಳ್ಕೊಂಡಿದ್ದೀರಾ. ಏನಿಲ್ಲ ಬ್ರೋ, ಕೆಲವೊಬ್ಬರಿಗೆ ಕೆಲವೊಂದು ಕಂಡ್ರೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಕೆಲವೊಂದು ಕಂಡ್ರೆ ಇಷ್ಟ ಆಗಲ್ಲ. ಒಂದು ಹೇಳ್ತಾನೆ, ಎಲ್ಲರ ಲೈಫಲ್ಲಿ ಎಲ್ಲರೂ ಹೀರೋ ಆಗೋಕ್ಕಾಗಲ್ಲ, ಎಲ್ಲರ ಲೈಫಲ್ಲಿ ಎಲ್ಲರೂ ವಿಲನ್ ಆಗೋಕ್ಕಾಗಲ್ಲ. ಸೊ ನೀವು ನನ್ನ ಇನ್ಸ್ಪಿರೇಷನ್ ಆಗಿ ತಿಳ್ಕೊಂಡಿದ್ದೀರಾ, ತೊಗೊಂಡಿದ್ದೀರಾ. Thank you so much bro. But ಒಂದು ಹೇಳ್ತೀನಿ ಬ್ರೋ, ನೀವು ಶಂಕರ್ ಅವರೇ, ನೀವು ಬಾಳ್ತಿರೋ ಜೀವನ ಎಷ್ಟೋ ಜನರ ಕನಸು. Because ಕೆಲವೊಬ್ರು ನೋಡ್ತಿರ್ತೀವಲ್ವ, ತಿನ್ನೋಕೆ ಕೂಡ ಅವ್ರ ಹತ್ರ ದುಡ್ಡಿರಲ್ಲ. ಅಂತಂಥವರೆಲ್ಲ ನಮ್ಮನ್ನು ನೋಡಿಬಿಟ್ಟು ನಾವು ಈ ಥರ ಇರೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ನಾವು ಇನ್ನೊಬ್ರು ನೋಡ್ತೀವಿ, ಸೊ ಅವ್ರ ಥರ ನಾವಿರೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಇನ್ನೊಬ್ರು ನೋಡ್ತಾರೆ. ಹಿಂಗೆ ಈ ಮನುಷ್ಯ ಏನಂದರೆ step by step, step by step, ನಾವೊಬ್ಬರು ನೋಡಿ ಆ ಥರ ಇರ್ಬೇಕಂತೀವಿ, ಅವ್ರು ಇನ್ನೊಬ್ರು ನೋಡಿ ಆ ಥರ ಇರ್ಬೇಕಂತಾರೆ. ಸೊ ಈ ಥರ ಇನ್ಸ್ಪಿರೇಷನ್ ತೊಗೊಂಡು ಹೋಗ್ತಾ ಇರ್ತಾರೆ.
ಬಟ್ ನಾನಿನ್ನೂ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ ಶಂಕರ್ ಅವರೇ. ಬಟ್ ಆದರೂ thank you so much bro ಈ ಥರ ಮೆಸೇಜ್ ಹಾಕಿದ್ದಕ್ಕೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. Fan of D boss 143, Harapanahalli bus ಸ್ಟ್ಯಾಂಡ್ಗೆ ಯಾವಾಗ ಬರ್ತೀರಾ ಬ್ರೋ? ಆ್ಯಕ್ಚುಲಿ ಈ ಕ್ವಶನ್ಗೆ ಆನ್ಸರ್ ಹೇಳ್ತೀನಿ. ಆ್ಯಕ್ಚುಲಿ ನಾನು ರೆಗ್ಯುಲರಾಗಿ ಹರಪನಹಳ್ಳಿ ಬರ್ತೀನಿ ಬ್ರೋ, ಡೈಲಿ ಹರಪನಹಳ್ಳಿಯಲ್ಲೇ ಇರ್ತೀನಿ, ಅಲ್ಲೇ ವರ್ಕ್ ಮಾಡೋದು. ಬಟ್ ಬಸ್ ಸ್ಟ್ಯಾಂಡಿಗೆ ಬರೋದು ತುಂಬ ರೇರು ಬ್ರೋ. ಮುಂಚೆ ಬರ್ತಿದ್ದೆ ಬಸ್ಸಿಗೆಲ್ಲ ಓಡಾಡ್ಬೇಕಾದ್ರೆ, ಇವಾಗ ಬೈಕ್ ತೊಗೊಂಡಿದ್ದೀನಿ. ಸೊ ಆ ಕಾರಣ ನಾನು ಬಸ್ ಸ್ಟ್ಯಾಂಡಿಗೆ ಬರೋಕ್ಕಲ್ಲ, ಬೈಕ್ ತೊಗೊಂಡು ಹಂಗೆ ಊರಿಗೆ ಬಂದುಬಿಡ್ತೀನಿ. But thank you so much bro, ನನಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅನಿಸುತ್ತೆ. Fan of D boss 143 ಅವರೇ, thank you so much. Okay, ಮುಂದಿನ ಪ್ರಶ್ನೆ. ಪಲ್ಲವಿ ಪಲ್ಲು 8482 ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. ಪಲ್ಲವಿ ಅವರು, ಯೂಟ್ಯೂಬರ್ ಮೊನ್ನೆ ಹರಪನಹಳ್ಳಿಲಿ ಏನು ಮಾಡ್ತಾ ಇದ್ರಿ, ಏನು ವಿಷಯ ಸರ್ಚ್ ಮಾಡ್ತಾ ಇದ್ದೀರಾ? ಆ್ಯಕ್ಚುಲಿ ಪಲ್ಲವಿ ಅವರೇ, ಹರಪನಹಳ್ಳಿಲಿ ಮೊನ್ನೆ ಏನು ಮಾಡ್ತಾ ಇದ್ದೆ, ನಾನು ಬೈಕ್ ತೊಗೊಂಡು ಓಡಿಸ್ತಾ ಇರ್ತೀನಿ, ಹರಪನಹಳ್ಳಿಲಿ ಕೆಲಸ ಮಾಡ್ತಿರ್ತೀನಿ. ಆ ಟೈಮಲ್ಲಿ ಓಕೆ ನಿಂತ್ಕೊಂಡು ಎಲ್ಲಾದರೂ ಯಾರನ್ನೂ ಹುಡುಕ್ತಾ ಇರ್ತೀನಿ, ಲೈಕ್ ಫ್ರೆಂಡ್ಸ್ ಆಗಿರ್ಬೋದು. ನನಗೆ ಫ್ರೆಂಡ್ಸ್ ಇರೋದು ತುಂಬ ಕಡಿಮೆ, ಒಂದು ಇಬ್ಬರು ಮೂರು ಜನ ಇರ್ಬೋದು, ಅವ್ರನ್ನ ಹುಡುಕ್ತಾ ಇರ್ತೀನಿ. ಅಥವಾ ಏನಾದರೂ ಕಂಟೆಂಟ್ ಹುಡುಕ್ತಾ ಇರ್ತೀನಿ. ಹರಪನಹಳ್ಳಿ ನಿಂತ್ಕೊಂಡ್ಬಿಟ್ಟು ಯಾವ್ದು ನನಗೆ ಹರಪನಹಳ್ಳಿಗೆ ಹೋದ ತಕ್ಷಣ ಯೋಚನೆ ಬರುತ್ತೆ, ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕು, ನನಗೆ ಟೈಮೇ ಸಿಗ್ತಿಲ್ಲ ಅನ್ನೋ ಒಂದು ಫೀಲಲ್ಲಿ ಹುಡುಕ್ತಾ ಇರ್ತೀನಿ. ಯಾವ ಟೈಮಲ್ಲಿ ಯಾವ ವೀಡಿಯೋ ಮಾಡಬೇಕನ್ನೋ ಕನ್ಫ್ಯೂಷನಲ್ಲಿ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ಟೈಮಲ್ಲಿ ನೀವು ನನ್ನ ನೋಡಿಬಿಟ್ಟು ಏನು ವಿಷಯ, ಏನು ಸರ್ಚ್ ಮಾಡ್ತಾ ಇದ್ದೀರ ಅಂತ ಕೇಳ್ತಾ ಇದ್ದೀರಾ ಪಲ್ಲವಿ ಅವರೇ. Thank you so much, ನಮ್ಮನ್ನು ಅಷ್ಟೊಂದು ಫೋಕಸ್ ಮಾಡಿ ಕ್ವಶನ್ ಎಲ್ಲ ಕೇಳ್ತಾ ಇದ್ದೀರಾ ಪಲ್ಲವಿ ಅವರೇ. ಓಕೆ, ಮುಂದಿನ ಪ್ರಶ್ನೆ. ಅಪ್ಪು BGM 21 ಇವರು ರೆಸ್ಪಾನ್ಸ್ ಮಾಡಿದ್ದಾರೆ, ಬ್ರೋ ನಿಮ್ಮದು Instagram ಫಾಲೋವರ್ಸ್ 100K ಬೇಗ ಆಗಲಿ. Thank you, thank you so much bro Appu BGM 21 ಅವರೇ. ಬಟ್ ಏನಂದರೆ ಬ್ರೋ, ನಾನು ಜಸ್ಟ್ ಪ್ರಯತ್ನ ಮಾಡ್ತೀನಿ ಬ್ರೋ ಅಷ್ಟೇ. ನಾನು ವೀಡಿಯೋ ಮಾಡ್ತೀನಿ, ಎಡಿಟಿಂಗ್ ಮಾಡ್ತೀನಿ, ಹಾಕ್ತಿರ್ತೀನಿ. ಬಟ್ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ವೀಡಿಯೋಸು, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಕೆಲವೊಬ್ರು ಬ್ಯಾಡ್ ಕಮೆಂಟ್ಸ್ ಹಾಕ್ತಿರ್ತಾರೆ, ಸಾಮಾನು ಗುಡ್ ಕಮೆಂಟ್ಸ್, ಕೆಲವೊಬ್ರು ಗುಡ್ ಕಮೆಂಟ್ಸ್ ಹಾಕ್ತಿರ್ತಾರೆ. ಅಂತ ಹೇಳ್ತೀನಲ್ಲ ಬ್ರೋ, ಎಲ್ರಿಗೂ ಇಷ್ಟ ಆಗಲ್ಲ. ನಾವೊಬ್ಬರೇ ಎಲ್ರಿಗೂ ಇಷ್ಟ ಆಗಲ್ಲ, ಸೊ ನೀವೊಬ್ಬರೇ ಎಲ್ರಿಗೂ ಇಷ್ಟ ಆಗಲ್ಲ. ನಮ್ಮನ್ನು ಇಷ್ಟಪಡೋರು ನಾವು ಹೆಂಗೆ ಇದ್ರೂ ಕೂಡ ಇಷ್ಟಪಡ್ತಾರೆ, ನಮ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ನಾವು ಹೆಂಗೆ ಇದ್ರೂ ಕೂಡ ದ್ವೇಷ ಮಾಡ್ತಾರೆ, ಹೇಟ್ ಮಾಡ್ತಾರೆ. ಪ್ರಯತ್ನ ಮಾಡ್ತೀನಿ ಬ್ರೋ, ಬಟ್ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಇದ್ದರೆ ಖಂಡಿತ ಆದಷ್ಟು ಬೇಗ ಆಗುತ್ತೆ ಅಂದ್ಕೊಂಡಿದ್ದೀನಿ, ನಮ್ಮ ಕರ್ನಾಟಕ ಜನರ ಪ್ರೀತಿ ಇದ್ದರೆ. ನೋಡೋಣ ಬ್ರೋ, ಪ್ರಯತ್ನ ಮಾತ್ರ ಮಾಡ್ತೀನಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾಲ್ಮಿ ಅರ್ಜುನ್ 1999 ಅವರ ಮುಂದೆ ID number. Kargil ಯುದ್ಧ ನಡೆದದ್ದು ಯಾವಾಗ ಅಂತ ಪ್ರಶ್ನೆ ಕೇಳಿದರೆ ಕಾಲ್ಮಿ ಅರ್ಜುನ್ ಅವರೇ, ಕಾರ್ಗಿಲ್ ಯುದ್ಧ ಕ್ರಿಸ್ತ ಶಕ 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯಿತು. ಮೇ ಟು ಜುಲೈ ನಡುವಿನ ಅಂತರದಲ್ಲಿ ಕಾರ್ಗಿಲ್ ಯುದ್ಧ ನಡೆಯಿತು. ಓಕೆನಾ bro Kalmi Arjun, thank you so much. ಈ ಪ್ರಶ್ನೆ ಕೇಳಿದಂತೂ ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಗೊತ್ತಿರಲಿ ಯುದ್ಧಗಳು ಯಾವತ್ತು ನಡೀತು ಅಂದ್ಬಿಟ್ಟು ವಿಡಿಯೋ ನೋಡೋರ್ಗೂ ಕೂಡ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಇನ್ನು ನಮ್ಮ ಕೊನೆಯ ಪ್ರಶ್ನೆ, ಪ್ರವೀಣ್ ಪ್ರಿನ್ಸ್ ಅವರು ಮೆಸೇಜ್ ಕಳಿಸಿದ್ದಾರೆ, ನೀವು ಯೂಟ್ಯೂಬರ್ ಆಗಲು ಕಾರಣವೇನು ಮತ್ತು ನೀವು ಯೂಟ್ಯೂಬರ್ ಆಗಲು ಸಾಥ್ ಕೊಟ್ಟವರು ಯಾರು ಅಂತ. ಆ್ಯಕ್ಚುಲಿ ಅದಕ್ಕೆ ಆನ್ಸರ್ ಮಾಡ್ತೀನಿ ನೋಡಿ, ಒಂದು ಸ್ಟೋರಿ ಹೇಳ್ತೀನಿ ನೋಡಿ. ಏನಂದರೆ ಈ ಪ್ರಶ್ನೆಗೆ ನಾನು ಫಾರ್ ಎಕ್ಸಾಂಪಲ್ ಹರಪನಹಳ್ಳಿಲಿ ಒಂದು ಸ್ವಲ್ಪ ದಿನ ಓಡಾಡ್ತಾ ಇದ್ದೆ, ಅವಾಗಿನ ಯೂಟ್ಯೂಬರ್ ಇದ್ದಿಲ್ಲ. ಎಲ್ಲ ಏರಿಯಾ ಕಡೆ ಕೋಟೆ ಆಂಜನೇಯ ದೇವಸ್ಥಾನ ಎಲ್ಲ ಕಡೆ ಓಡಾಡ್ತಾ ಇದ್ದೆ. ಅಲ್ಲಿ ತುಂಬ ಜನ ಬಡವರು ನೋಡಿದೆ. ಬಸ್ ಸ್ಟ್ಯಾಂಡಲ್ಲಿ ಬಂದು ಹಿಂಗೆ ದುಡ್ಡು ಕೇಳ್ತಿದ್ರು, ಇಷ್ಟ ದುಡ್ಡು ಕೇಳ್ತಿದ್ರು, ಊಟ ಕೊಡಿಸಿ, ಬಾಳೆಹಣ್ಣು ಕೊಡಿಸಿ, ಬ್ರೆಡ್ ಕೊಡಿಸಿ ಅಂತ ಕೇಳ್ತಿದ್ರು. ಕೋಟೆ ಆಂಜನೇಯ ದೇವಸ್ಥಾನದ ಕೂಡ ತುಂಬ ಜನ ಭಿಕ್ಷೆ ಬೇಡ್ತಾಯಿದ್ರು. ಇವನ್ನೆಲ್ಲ ಅಬ್ಸರ್ವ್ ಮಾಡಿದೆ. ಆ ಟೈಮಲ್ಲಿ ಇವರಿಗೆಲ್ಲ ಹೆಲ್ಪ್ ಮಾಡಬೇಕಲ್ಲ ಅಂತ ನನಗೆ ಒಂದು ಮನಸ್ಸಲ್ಲಿ ಬಂತು, ಹೆಂಗಾದ್ರೂ ಮಾಡಿ ಹೆಲ್ಪ್ ಮಾಡಬೇಕು. ಬಟ್ I am helpless, ನನ್ನ ಹತ್ರನೂ ದುಡ್ಡಿಲ್ಲ, ನಾನು ಹೆಂಗೆ ಹೆಲ್ಪ್ ಮಾಡಲಿ? ನನ್ನ ಹತ್ರ ದುಡ್ಡಿದ್ರೆ ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೋದು, ನಮ್ಮ ಹತ್ರನೇ ಇಲ್ಲ ಅಂದರೆ ಹೆಂಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ? ಸೊ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಸುಮ್ಮನೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ ಅವಾಗ. ಸೊ ಬಂದೆ, ಅವಾಗ ಯೂಟ್ಯೂಬ್ ಓಪನ್ ಮಾಡಿದೆ. ಹರ್ಷ ಸಾಯಿ ಅಂದ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಟೈಮಲ್ಲಿ ಹರ್ಷ ಸಾಯಿ ಅವ್ರು ಕಣ್ಣಿಗೆ ಬಿದ್ದರು. ಅವ್ರು ಏನು ಮಾಡ್ತಿದ್ರು ಅಂದರೆ ಬಡವ್ರಿಗೆಲ್ಲ ಹೆಲ್ಪ್ ಮಾಡೋದು, ಮತ್ತು ಮನೆಯಲ್ದವ್ರಿಗೆ ಮನೆ ಹಾಕ್ಸ್ಕೊಡೋದು, ಆ್ಯಸ್ ಎ ಯೂಟ್ಯೂಬರಾಗಿ ಮಾಡ್ತಾಯಿದ್ರು. ಅವಾಗ ನನಗೆ ಇದ್ದು ಒಂದೇ ಛಲ, ನಾನು ಕೂಡ ತುಂಬ ಜನಕ್ಕೆ ಹೆಲ್ಪ್ ಮಾಡಬೇಕು. Because ಇಲ್ಲಿ ನಮಗಷ್ಟೇ ನಾವು ಬದುಕೊಳ್ಳೋದು ಜೀವನ ಅಲ್ಲ, ನಾವು ಇನ್ನೊಬ್ರಿಗೋಸ್ಕರ ಬದುಕೋದೇ ಜೀವನ. ಸೊ ನಮಗೆ ನಾವು ಬದುಕೊಳ್ಳೋದಾದರೆ ಆರಾಮಾಗಿ ಕೆಲಸ ಮಾಡ್ಕೊಂಡು ತಿನ್ಕೊಂಡು ಉಂಡ್ಕೊಂಡು ಇರ್ಬೋದು, ಇಷ್ಟೊಂದು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಸೊ ನನಗೆ ನಾನು ಜೀವನ ಮಾಡ್ಬೇಕಂದ್ರೆ ಪ್ರೊಫೆಷ್ನಲ್ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಸಾಕು ನನಗಷ್ಟು. ಬಟ್ ಯೂಟ್ಯೂಬ್ ಮಾಡೋದು, ಅಲ್ಲಿ ಬೈಸ್ಕೊಳ್ಳೋದು, ಉಗಿಸ್ಕೊಳ್ಳೋದು, ನಗ್ತಿರ್ತಾರೆ, ಇದನ್ನೆಲ್ಲ ಮಾಡೋಕೆ ಯಾಕೆ ಬೇಕಾಗಿತ್ತು ನಮಗೆ? ಸೊ ಏನಕ್ಕೆ ಮಾಡ್ತೀರಂದರೆ ನನಗೆ ತುಂಬ ಜನಕ್ಕೆ ಹೆಲ್ಪ್ ಮಾಡ್ಬೇಕಂದ್ರೆ ತುಂಬ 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 ಆಸೆ ಇದೆ. ಬಟ್ ನನ್ನ ಹತ್ರ ಇವಾಗ ಅಷ್ಟೊಂದು ದುಡ್ಡಾಗಲಿ ಆಸ್ತಿ ಆಗಲಿ ನನ್ನ ಹತ್ರ ಇಲ್ಲ. ಬಟ್ ನನ್ನ ಪ್ರಕಾರ ತಂದೆ ತಾಯಿ ಮಾಡಿದ್ದು ಆಸ್ತಿ ನನ್ನ ಆಸ್ತಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ನಾನು ಸ್ವಂತ ಏನು ದುಡಿತೀನೋ ಅದು ನನ್ನ ಆಸ್ತಿ. ಸೊ ಮತ್ತು ಯೂಟ್ಯೂಬರ್ ಆಗಲು ಸಾಥ್ ಕೊಟ್ಟವರು ಯಾರು? ಆ್ಯಕ್ಚುಲಿ ಸಾಥ್ ಕೊಟ್ಟೋದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನ್ನ ಜೊತೆ ಯಾರೂ ಇದ್ದಿಲ್ಲ ಬ್ರೋ. ಬಟ್ ಬರ್ತಾ ಬರ್ತಾ ಇನ್ಸ್ಪಿರೇಷನ್ ಆಗಿ ಹರ್ಷ ಸಾಯಿ ಅವ್ರು ಬಂದರು. ಯೂಟ್ಯೂಬರ್ ಆಗಲು ಸಾಥ್ ಕೊಡೋದಂದರೆ ಬರ್ತಾ ಬರ್ತಾ ನಮ್ಮ ಫ್ರೆಂಡ್ಸ್ ಕೊಟ್ಟರು. ಒಬ್ಬರೆಲ್ಲ ತುಂಬ ಜನ ಇದ್ದಾರೆ. ಬಟ್ ಅವ್ರ ಹೆಸರನ್ನ ನಾನಲ್ಲಿ ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರ ಹೆಸರನ್ನ ನಾನು ದೊಡ್ಡ ವೇದಿಕೆ ಸಿಗಲಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವ್ರು ಅನ್ಕೊಂಡಿರ್ಬೋದು ಕೆಲವೊಬ್ಬರು ನನ್ನ ಆಲ್ರೆಡಿ ಮರ್ತ್ಬಿಟ್ಟ ಏನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಂತ. ಬಟ್ ನಾನು ಯಾರನ್ನೂ ಮರ್ತಿಲ್ಲ. ನನ್ನ ಲೈಫಲ್ಲಿ ಬಂದು ಹೋದವ್ರನ್ನ, ಅದರಲ್ಲಿ ಬೇರೆ ಇವ್ರು ನನಗೆ ಯೂಟ್ಯೂಬರ್ ಆಗೋಕ್ಕೆ ಸಲಹೆ ಕೊಟ್ಟವರು, ಅಂಥವ್ರನ್ನ ಯಾವತ್ತೂ ನಾನು ಮರೆಯಲ್ಲ. ಅವ್ರ ಹೆಸರನ್ನ ನಾನು ದೊಡ್ಡ ಸ್ಟೇಜ್ಗೋಸ್ಕರ ಬೆಟ್ ಮಾಡ್ತಾಯಿದ್ದೀನಿ. ಸಿಕ್ಕರೆ, ಒಂದು ವೇಳೆ ಸಿಕ್ಕರೆ ಅಥವಾ ನಾನು ಸಕ್ಸಸ್ ಆದರೆ ಖಂಡಿತ ಹೇಳ್ತೀನಿ. ಈಗ ನಾನು ಸಕ್ಸಸ್ ಆಗಿಲ್ಲ ಅಂದರೆ ನಾನು ಒಬ್ಬನೇ ಅನುಭವಿಸ್ಬೇಕು ಆ ನೋವನ್ನ. ಸೊ ಅವ್ರ ಹೆಸರು ಹೇಳ್ಬಿಟ್ಟು ಇವ್ನು ನೋಡು ಅವ್ರ ಹೆಸರು ಹೇಳ್ದ ಭಾರಿ ದೊಡ್ಡ ಹಂಗೆ ಹಿಂಗೆ ಅಂತ ಹೇಳ್ತಾರೆ, ಕಾಮನ್ ಅದು. ಬಟ್ ಸೊ ಅದು ಆಗಬಾರ್ದು ಅಂದ್ಬಿಟ್ಟೆ ಇವಾಗ ನಾನು ಹೇಳ್ಕೊತಿದ್ದೀನಿ. ನಾನು ಏನಾದರೂ ಕೂಡ ಒಬ್ಬನೇ ಫೇಸ್ ಮಾಡ್ತೀನಿ. ಬಟ್ ಸಕ್ಸಸ್ ಅನ್ನೋ ಸಿಕ್ಕರೆ ಅವಾಗ ಅವ್ರ ಹೆಸರು ತರ್ತೀನಿ, ಯಾರ್ಯಾರು ಸಾಥ್ ಕೊಟ್ಟರು, ಹರಪನಹಳ್ಳಿಲಿ ವೀಡಿಯೋ ಮಾಡೋಕ್ಕೆ ಹೇಳಿದ್ಯಾರು ಅಂದ್ಬಿಟ್ಟು. ಓಕೆನಾ?
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದು ಈ ವಾರ ಅಷ್ಟೇ ಅಲ್ಲ, ಪ್ರತಿ ಶನಿವಾರನೂ ಕೂಡ ಈ ಥರ ವಿಡಿಯೋ ಮಾಡ್ತೀನಿ. ಆಸ್ಮಿಯ ಕ್ವಶನ್ ಹಾಕ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕ್ವಶನ್ ಕೇಳಿ, ಅದನ್ನು ವಿಡಿಯೋ ಮುಖಾಂತರನೇ ಉತ್ತರ ಕೊಡ್ತೀನಿ. ಯಾಕಂದರೆ ಮೆಸೇಜಲ್ಲಿ ಫೀಲಿಂಗ್ಸ್ ಇರಲ್ಲ, ನಾವು ಮಾತಾಡೋದ್ರಲ್ಲಿ ಫೀಲಿಂಗ್ಸ್ ಇರುತ್ತೆ, ಆಯಿತಾ? ಓಕೆನಾ? ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ನೀವು ನೋಡ್ತಾ ಇರಿ Mr allrounder17 YouTube channel. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.